ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ಹಿಂದಿನ ಸಂಚಿಕೆಯಲ್ಲಿ ಗಾಯತ್ರಿ ಮಂತ್ರದ ಶಬ್ದ ಸಮನ್ವಯದಲ್ಲಿ ಶ್ರೀಮನ್ ಮಧ್ವಾಚಾರ್ಯರು ಯಾವ ಯಾವ ಗಾಯತ್ರಿ ಶಬ್ದಕ್ಕೆ ಯಾವ ಯಾವ ಭಗವದ್ರೂಪಗಳ ಚಿಂತನೆಯನ್ನು ತಿಳಿಸಿಕೊಡ್ತಾ ತತ್ಶಬ್ದಕ್ಕೆ ಮತ್ಸ್ಯರೂಪದ ಚಿಂತನೆಯನ್ನು ಹಾಗೂ ಸವಿತು ಶಬ್ದಕ್ಕೆ ಕೂರ್ಮರೂಪದ ಚಿಂತನೆಯ ಬಗ್ಗೆ ತಿಳಿಸಿದ್ದರು. ಮುಂದೆ ಇನ್ನು ಯಾವ ಯಾವ ಶಬ್ದಕ್ಕೆ ಯಾವ ರೂಪವನ್ನು ತಿಳಿಸಿದ್ದಾರೆ ಎಂದು ನೋಡೋಣ. ಮುಂದೆ ವರೇಣ್ಯಂ ಎಂಬ ಶಬ್ದಕ್ಕೆ ಯೇ ದೋಷಾಃ ಇತರತ್ರಾಪಿತೇ ಗುಣಾಃ ಪರಮೇ ಮತಾಃ ಎಂದಿರುವಂತೆ ಇತರ ವ್ಯಕ್ತಿಗಳ ಪಾಲಿಗೆ ದೋಷವೆನಿಸುವವುಗಳು ಪರಮಾತ್ಮನ ಸಂಪರ್ಕಕ್ಕೊಳಗಾಗುವುದರಿಂದ ಗುಣಗಳೇ ಆಗಿರುತ್ತವೆ. ಲೌಕಿಕ ದೃಷ್ಟಿಯಿಂದ ಹಂದಿ ರೂಪ ಹೇಯವಾಗಿರುವುದಾದರೂ ಭಗವಂತ ತಾಳಿದ ಆ ವರಾಹ ರೂಪ ವರಾಹರೂಪವೆನಿಸಿತು. ಅರ್ಥಾತ್ ಎಲ್ಲ ಸಜ್ಜನರಿಂದ ಅಪೇಕ್ಷಣೀಯ ಎನಿಸುವಷ್ಟು ಅಹೇಹ ಅತ್ಯಾಜ ವ್ರೀಯತೆ ಸಜನೈರತಿ ವರಹ ಅಹೇಯತ್ವಾದಹ ವರಾಶ್ಚ ಸಾವಹಶ್ಚ ವರಾಹ ಎನಿಸುವುದು. ಗಾಯತ್ರಿಯ ವರೇಣ್ಯ ಶಬ್ದ ಸಾರುವ ಶ್ರೇಷ್ಠತ್ವದ ಒಂದು ಮುಖ ಇದರಿಂದ ಸ್ಪಷ್ಟಪಡಿಸಿದಂತಾಗ್ತದೆ. ಯಾವುದೇ ಹೇಯವಾದದ್ದು ಭಗವಂತನ ಸಂಪರ್ಕಕ್ಕೆ ಬಂದಾಗ ಅದು ಗುಣಗಳಾಗಿಯೇ ನಮಗೆ ತೋರ್ತದೆ. ಉದಾಹರಣೆಗೆ, ಕಳ್ಳನ ಸುತ್ತ ಸೈನಿಕರಿರುವುದಕ್ಕೂ ರಾಜನ ಸುತ್ತ ಸೈನಿಕರಿರುವುದಕ್ಕೂ ಹೇಗೆ ವ್ಯತ್ಯಾಸವಿದೆಯೋ ಹಾಗೆ ಭಗವಂತ ಯಾವ ದೋಷಕ್ಕೂ ಅವನು ಅಂಟಿಕೊಳ್ಳಲಾರ. ಹಾಗಾಗಿ ಭಗವಂತನ ಒಂದು ಪರಿಚಯಕ್ಕೆ ಅಥವಾ ಭಗವಂತನ ಸಂಪರ್ಕಕ್ಕೆ ಎನ್ ಸಂಪರ್ಕಕ್ಕೆ ಎಂಥ ಹೇಯವಾದ ವಸ್ತು ಬರಲಿ ಅದು ಗುಣಗಳಾಗಿಯೇ ಅವನು ಪ್ರವರ್ತಿಸ್ತಾನೆ, ಪರಿವರ್ತನೆ ಮಾಡ್ತಾನೆ. ಹೀಗೆ ಶ್ರೀಮದ್ ಆಚಾರ್ಯರು ಹೇಳ್ತಾ ವರೆಣ್ಯ ಶಬ್ದಕ್ಕೆ ವರಾಹರೂಪವನ್ನು ಚಿಂತನೆ ಮಾಡಬೇಕು ಎಂಬ ವಿಚಾರವನ್ನು ಹೇಳ್ತಾರೆ. ಇನ್ನು ಮುಂದೆ ಭರ್ಗಃ ಈ ಶಬ್ದಕ್ಕೆ ನೃಸಿಂಹಾದಿಕ ಮನಶ್ಚ ದುರಿತಾದಿ ನಿವೃತ್ತಯೇ ಎಂಬ ಬ್ರಹ್ಮಸೂತ್ರ ಭಾಷೆ ಹೇಳಿರುವಂತೆ ನರಸಿಂಹ ದುರಿತವನ್ನು ಪಾಪವನ್ನು ಕ್ಷಣಮಾತ್ರದಲ್ಲಿ ಸುಟ್ಟು ಪರಿಹರಿಸ್ತಾನೆ. ಹಾಗೆಯೇ ನೃಸಿಂಹೋ ಅಖಿಲಜ್ಞಾನ ಮತಧ್ವಾಂತ ದಿವಾಕರಃ ಎಂಬ ಶ್ರೀಮದಾಚಾರ್ಯರು ಸ್ತುತಿಸುವಂತೆ ಅಜ್ಞಾನ ಮೂಲಕಗಳಾದ ದುರ್ಮತಗಳ ಕತ್ತಲೆಯನ್ನು ನರಸಿಂಹದೇವರು ಓಡಿಸಿ ಪರಿಹರಿಸ್ತಾರೆ, ಅಜ್ಞಾನವನ್ನು ಪರಿಹರಿಸ್ತಾರೆ. ಹಿರಣ್ಯಕಶಿಪುವು ಮುಂತಾದ ಅಸುರರನ್ನು ನಾಶಪಡಿಸ್ತಾನೆ. ಪ್ರಳಯ ಕಾಲದಲ್ಲಿ ಹಿರಣ್ಯಕಶಿಪು, ಹಿರಣ್ಯಾಕ್ಷ ಮುಂತಾದ ಅಸುರನ್ನು ಅವನು ಹೇಗೆ ಸಂಹಾರ ಮಾಡಿದನೋ ಪ್ರಳಯ ಕಾಲದಲ್ಲಿ ಸಮಸ್ತ ಪ್ರಪಂಚವನ್ನು ಸುಟ್ಟು ಹಾಕ್ತಾನೆ. ನರಸಿಂಹ ಎಂಬ ಅವನ ಹೆಸರಿನ ಒಂದು ಸಿಂಹಶಬ್ದ ಅವನ ಮೂಲಕ ನಡೆಯುವ ಈ ಬಗೆಯ ಒಂದು ನಾಶ ಪ್ರಕ್ರಿಯೆ ಹೀನಸ್ಥಿತಿ ಸಿಂಹ ಎಂಬ ಸಾರುತ್ತಿರುವಂತೆ ಗಾಯತ್ರಿಯ ಭರ್ಗ ಶಬ್ದದಿಂದ ಭರ್ಜನಕರ್ತೃ ಎಂಬ ಅರ್ಥವನ್ನು ಹೊರಡಿಸಿದಾಗ ನಾಶರೂಪ ಭರ್ಜನವನ್ನು ನಡೆಸುವ ನರಸಿಂಹನನ್ನು ನಮಗೆ ಆ ರೂಪವನ್ನು ನಮಗೆ ತಂದುಕೊಡ್ತದೆ. ಹಾಗಾಗಿ ಭರ್ಗ ಎಂಬ ಶಬ್ದಕ್ಕೆ ನರಸಿಂಹ ರೂಪವನ್ನು ನಾವು ಚಿಂತನೆ ಮಾಡಬೇಕು. ಇನ್ನು ಮುಂದೆ ದೇವಸ್ಯ ಎಂಬ ಶಬ್ದಕ್ಕೆ ಹೇಳ್ತಾರೆ. ದೇವಶಬ್ದಕ್ಕೆ ಮೂಲವಾದ ದಿವು ಎಂಬ ಕ್ರಿಯಾಪದ ಕ್ರೀಡಾ, ವಿಜಯ, ವ್ಯವಹಾರ, ದ್ಯುತಿ, ಸ್ತುತಿ, ಮದ, ಮೋದ, ಸ್ವಪ್ನ, ಕಾಂತಿ ಹಾಗೂ ಗತಿ ಹೀಗೆ ಹತ್ತು ಅರ್ಥಗಳಲ್ಲಿ ಪ್ರಸಿದ್ಧವಾಗಿವೆ ಎಂದು ಶ್ರೀಮದ್ ಆಚಾರ್ಯರು ಗೀತಾಭಾಷೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ತಾಹಿ ದೇವಶಬ್ದಾರ್ಥಂ ಪಠಂತಿ ದಿವುಕ್ರೀಡಾ ವಿಜಗೀಶ ವ್ಯವಹಾರ ದ್ಯುತಿಸ್ತುತಿ ಗತಿಷು ಇತಿ ಅಂತ. ಇವುಗಳಲ್ಲಿ ಏನು ಕ್ರೀಡೆ, ವಿಜಯ, ವ್ಯವಹಾರ, ದ್ಯುತಿ, ಸ್ತುತಿ, ಮದ, ಮೋದ, ಸ್ವಪ್ನ, ಕಾಂತಿ ಹಾಗೂ ಗತಿ, ಇವುಗಳಲ್ಲಿ ಮದ ಹಾಗೂ ಸ್ವಪ್ನ ಎಂಬ ಎರಡು ಅರ್ಥಗಳನ್ನು ಬಿಟ್ಟು ಉಳಿದೆಲ್ಲ ಅರ್ಥಗಳಲ್ಲಿ ವಾಮನ ವಾಮನ ರೂಪ ಎನಿಸಿದೆ. ಯಾಕೆ ಅಂತಂದರೆ ನೋಡಿ, ಅದಿತಿ ಮತ್ತು ಕಶ್ಯಪರ ಪ್ರಾರ್ಥನೆಗನುಗುಣವಾಗಿ ಅವತರಿಸಿದ ವಾಮನ ಅವರನ್ನು ಸಂತೋಷಪಡಿಸಿದ. ಬಲಿ ನೂರನೇ ಅಶ್ವಮೇಧ ಯಾಗ ನಡೆಸುತ್ತಿದ್ದ ನರ್ಮದಾ ತೀರದ ಭೃಗುವತ್ಸ ಪ್ರದೇಶಕ್ಕೆ ಅತಿಥಿಯಾಗಿ ವಾಮನ ರೂಪಿ ಹೋದ. ಬಲಿಯ ದಾನವನ್ನೂ ಸ್ವೀಕರಿಸುವ ಮೂಲಕ ಅವನಿಗೆ ಸಂತೋಷಪಡಿಸಿದ. ಬಲಿಯಿಂದ ಸ್ವರ್ಗಾಧಿಪತ್ಯವನ್ನು ಕಸಿದುಕೊಂಡ ದೇವೇಂದ್ರನ ಗರ್ಪಿಸಿ ದೇವೇಂದ್ರನನ್ನು ಸಂತೋಷಪಡಿಸಿದ. ಬಲಿಯಿಂದ ಬಲಿ ಏನು ದೇವೇಂದ್ರನ ಸ್ವರ್ಗಾಧಿಪತ್ಯವನ್ನೇನು ಕಸಿದುಕೊಂಡಿದ್ದ, ಬಲಿಯಿಂದ ಅದನ್ನು ವಾಪಸ್ ಪಡೆದು ದೇವೇಂದ್ರನಿಗೆ ಕೊಟ್ಟು ದೇವೇಂದ್ರನಿಗೂ ಸಂತೋಷಪಡಿಸಿದ. ಇದರಿಂದ ನಮಗೇನು ತಿಳಿತದೆ? ದೇವಯತಿ ಮೋದಯತೀತಿ ದೇವಃ ದಿವು ಮೋದೆ, ಮೋದೆ ಎಂಬ ವಿಚಾರವನ್ನು ನಮಗೆ ತೋರಿಸಿಕೊಟ್ಟ ವಾಮನ. ವಾಮನ ಅವತರಿಸಿದ ಭಗವಂತ ಬಲಿಯಿಂದ ಸ್ವರ್ಗಾಧಿಪತ್ಯಗಳನ್ನು ಕಸಿದುಕೊಂಡು ದೇವೇಂದ್ರನಿಗೆ ನೀಡಲು ಇಚ್ಛಿಸಿದನು. ಸಾವರ್ಣಿ ಮನ್ವಂತರದವರೆಗೆ ಬಲಿಯನ್ನು ಸುತಲಕ್ಕೆ ಕಳುಹಿಸಿ ಕಳಿಸಬೇಕೆಂಬ ಇಚ್ಛೆಯನ್ನು ಮಾಡಿದ. ದಿವ್ಯತಿ ಇಚ್ಛತೀತಿ ದೇವಃ ದಿವುಕಾಂತೌ ಕಾಂತರಿಚ್ಛಾಹ. ಈ ವಿಚಾರದಿಂದ ಭಗವಂತ ಕಾಂತ ಎಂಬ ವಿಚಾರ, ಕಾಂತಿ ಎಂಬ ವಿಚಾರವನ್ನು ನಮಗೆ ಅನುಸಂಧಾನವನ್ನು ತಂದುಕೊಡ್ತಾನೆ ವಾಮನ ರೂಪಿ. ಅದಿತಿ ಕಶ್ಯಪರ ಆಶ್ರಮದಲ್ಲಿ ಅವತರಿಸಿದ್ದ ವಾಮನ ಅವತಾರ ಅವತರಿಸಿ ಅವತರಿಸಿದಾಕ್ಷಣ ನೋಡಿ, ಅದಿತಿ ಕಶ್ಯಪರ ಆಶ್ರಮದಲ್ಲಿ ಭಗವಂತ ಅವತರಿಸಿದ. ಅವರ್ತಿಸ್ ಅವರ್ತಿಸ್ ಏನು ಅವನು ಅವತಾರ ಮಾಡಿದಾಕ್ಷಣ ಬಲಿ ಭೃಗುಋಷಿಗಳ ಮೂಲಕ ನೂರನೇ ಅಶ್ವಮೇಧ ಯಾಗವನ್ನು ನಡೆಸ್ತಾ ಇದ್ದ. ನರ್ಮದಾ ತೀರದಲ್ಲಿ ಭೃಗುವತ್ಸ ಪ್ರದೇಶಕ್ಕೆ ಹೋಗ್ತಾನೆ.
ದಿವ್ಯತಿ ಗಚ್ಚತೀತಿ ದೇವಃ ದಿವುಗತೌ ಎಂಬ ಏನು ಗತಿ ಎಂಬ ವಿಷಯವನ್ನು ಇಲ್ಲಿ ನಮಗೆ ತಿಳಿಸ್ಕೊಡ್ತಾನೆ. ಬಲಿಯಿಂದ ಎಲ್ಲ ಸಂಪತ್ತನ್ನು ಅಧಿಕಾರವನ್ನು ಕಸಿದುಕೊಳ್ತಾನೆ. ಕಸಿದುಕೊಂಡ ಮೇಲೇನು ಸಾವರ್ಣಿ ಮನ್ವಂತರ ಸುತಲಕ್ಕೆ ಕಳಿಸ್ತಾನೆ. ದೇವಯತಿ ಗಮಯತಿ ಇತಿ ದೇವಃ ದಿವುಗತೌ, ಇಲ್ಲಿ ಗತಿ ಎಂಬ ಒಂದು ಅನುಸಂಧಾನವನ್ನು ನಮಗೆ ತಂದುಕೊಡ್ತಾನೆ. ಭೃಗುವತ್ಸಕ್ಕೆ ಹೋದಾಗ ಬಲಿ ಅಲ್ಲಿ ಋತ್ವಿಜರು ತಮ್ಮಲ್ಲಿಗೆ ಸೂರ್ಯನೇನೋ ಅಗ್ನಿಯೇನೋ ಬಂದನೇನೋ ಎಂಬ ಊಹೆಗೆ ಒಳಗಾದ್ರಂತೆ. ಅಷ್ಟು ಪ್ರಕಾಶಮಾನವಾಗಿ ಒಳ್ಳೆ ತೇಜಸ್ಸಿಂದ ಹೋದಂತೆ ವಾಮನ ರೂಪಿ. ಅವ್ರಿಗೆ ಅನಿಸಿಬಿಡ್ತಂತೆ, ಇವನು ವಾಮನ, ಇವನು ಅಗ್ನಿಯೋ ಅಥವಾ ಸೂರ್ಯನೋ ಬಂದಿರಬೇಕು ಅಂತ. ಅಷ್ಟು ತೇಜಸ್ಸು, ಅಗ್ನಿ ಸೂರ್ಯನು ಮೀರಿಸಿಕೊಳ್ಳುವಷ್ಟು ತೇಜಸ್ಸು ಎಲ್ಲವರಿಗೆ ಮಸುಮಸುಕಾಗಿ ಕಾಣಿಸ್ತಿತ್ತಂತೆ. ತೇಜಸ್ಸಿನಿಂದ, ಅಷ್ಟು ತೇಜಸ್ಸಿಂದ ಬೆಳಗ್ತಿದ್ದಂತೆ. ಇದರಿಂದ ನಮಗೇನು ಗೊತ್ತಾಗ್ತದೆ? ದಿವ್ಯತಿ ದ್ಯೋತತೆ ಇತಿ ದೇವಃ ದಿವು ದ್ಯುತೌ ದ್ಯುತಿ, ಈ ವಿಚಾರವನ್ನು ನಮಗೆ ಇಲ್ಲಿ ಅನುಸಂಧಾನಕ್ಕೆ ತಂದುಕೊಡ್ತಾನೆ. ಬಲಿಯ ಜೊತೆಗೆ ಮೂರು ಹೆಜ್ಜೆ ಜಾಗದ ದಾನ ವಿಷಯದಲ್ಲಿ ಚಮತ್ಕಾರವಾಗಿ ವ್ಯವಹಾರ ನಡೆಸ್ತಾನೆ ಭಗವಂತ. ದಿವ್ಯತಿ ವ್ಯವಹರತೀತಿ ದೇವಃ ದಿವು ವ್ಯವಹಾರೇ. ಏನು ಹಿಂದೆ ಹೇಳಿದ ಹಾಗೆ ದೇವಶಬ್ದಕ್ಕೆ ವ್ಯವಹಾರ, ವ್ಯವಹಾರದ ಚಿಂತನೆಯೂ ನಮಗಿಲ್ಲಿ ತಂದುಕೊಡ್ತಾನೆ. ದಾನದ ವಿಷಯದಲ್ಲಿ ಬಲಿಯ ಜೊತೆಗೆ ವಾಗ್ವಾದ ನಡೆಸಿ ಅವನನ್ನು ಗೆಲ್ತಾನೆ. ದಿವ್ಯತಿ ವಿಜಯತೆ ಇತಿ ದೇವಃ ದಿವು ವಿಜಗೀಷಯಾಮ್. ದೇವೇಂದ್ರ ಬಲಿಯನ್ನು ಗೆಲ್ಲುವಂತೆ ಮಾಡ್ತಾನೆ. ದೇವಯತಿ ಚಾಪಯತಿ ದೇವಃ. ಇಲ್ಲಿ ನಮಗೇನು ವಿಜಯ ಎಂಬ ವಿಷಯ ವಿಷಯವನ್ನು ತಿಳಿಸ್ಕೊಡ್ತಾನೆ. ಹೀಗೆ ವಾಮನಾವತಾರದಲ್ಲಿ ತನ್ನ ಭಕ್ತರಿಗೆ ತನ್ನಲ್ಲಿ ಭಕ್ತಿಜ್ಞಾನ ಅಭಿವೃದ್ಧಿಯಾಗುವಂತೆ ಬಲಿಯ ನಿಗ್ರಹ, ಅನುಗ್ರಹ ಮುಂತಾದ ಚಮತ್ಕಾರಗಳನ್ನು ವಾಮನರೂಪಿ ಕ್ರೀಡಾರೂಪದಿಂದ ನಡೆಸ್ತಾನೆ. ಹಾಗಾಗಿ ದಿವ್ಯತಿ ಕ್ರೀಡತೆ ಇತಿ ದೇವಃ ದಿವು ಕ್ರೀಡೆಯಾಮ್. ಈ ವಿಚಾರದಿಂದ ನಮಗೆ ಭಗವಂತ ಕ್ರೀಡೆ ಎಂಬ ವಿಚಾರವನ್ನು ತಿಳಿಸಿಕೊಡ್ತಾನೆ. ಶುಕ್ರಾಚಾರ್ಯರು ಬಲಿ ಹಾಗೂ ಪ್ರಹ್ಲಾದ ಮುಂತಾದವರಿಂದ ಸ್ತುತಿಸಲ್ಪಡ್ತಾನೆ ಭಗವಂತ. ದಿವ್ಯತೆ ಸ್ತೂಯತೆ ಇತಿ ದೇವಃ ದಿವುಸ್ತುತೌ ಸ್ತುತಿ. ಹಾಗಾಗಿ ಎಲ್ಲರಿಂದ ಸ್ತುತಿಗೊಳಗಾದವನಿಂದ ಸ್ತುತಿ ಎಂಬ ವಿಚಾರವನ್ನು ನಮಗೆ ತಿಳಿಸಿಕೊಡ್ತಾನೆ. ಹೀಗೆ ವಾಮನಾವತಾರಕ್ಕೆ ಸಂಬಂಧಿಸಿರುವ ಅನೇಕ ಲೀಲೆಗಳು, ಮಹಿಮೆಗಳು ಗಾಯತ್ರಿಯ ದೇವಶಬ್ದದಿಂದ ನಮಗೆ ಅನುಸಂಧಾನ ಅನುಸಂಧಾನಕ್ಕೆ ಶ್ರೀಮದಾಚಾರ್ಯರು ತಂದುಕೊಡ್ತಾರೆ. ಹಾಗಾಗಿ ದೇವಸ್ಯ ಎಂಬ ಶಬ್ದಕ್ಕೆ ನಾವು ವಾಮನಾವತಾರದ ಬಗ್ಗೆ ಚಿಂತನೆ ಮಾಡಬೇಕು. ಇನ್ನು ವಾಮನಾವತಾರದಲ್ಲಿ ಭಗವಂತ ಏನೇನು ಮಾಡಿದ ಲೀಲೆಗಳು ಎಂದರೆ ಇದು ಸಾಮಾನ್ಯವಾದಂಥ ವಿಚಾರವಲ್ಲ, ಬಹಳ ಗಹನವಾದಂಥ ವಿಚಾರ. ಕೆಲವೊಂದು ಇದರಲ್ಲಿ ಒಂದು ಜಿಜ್ಞಾಸೆಗಳಿದೆ, ಕೆಲವೊಂದು ಅನುಮಾನಗಳಿದೆ. ಬಲಿಯ ದಾನ ಸಾತ್ವಿಕವಾಗಿತ್ತೆ, ಸಾತ್ವಿಕವಾಗದ ಬಲಿಯ ದಾನವನ್ನು ಭಗವಂತ ಹೇಗೆ ಸಾತ್ವಿಕ ಮಾಡಿದ, ಎಷ್ಟೋ ಘನವಾದಂಥ ವಿಚಾರವನ್ನು ಭಾವಿ ಸವಿನ ವಾದಿರಾಜ ಗುರು ಸಾರ್ವಭೌಮರು ಸವಿಸ್ತಾರವಾಗಿ ಹೇಳಿದ್ದಾರೆ. ಅದು ಅಷ್ಟು ಸವಿಸ್ತಾರವಾದ ವಿಚಾರವನ್ನು ಒಂದು ಆಡಿಯೋದಲ್ಲಿ ಮಾಡಲಿಕ್ಕಾಗೋದಿಲ್ಲ. ಇದು ಮುಂದುವರಿದ ಭಾಗವಾಗಿ ನಾಳೆಯ ದಿವಸ ಈ ವಾಮನಾವತಾರದ ವಿಶೇಷತೆಯನ್ನೇ ನಿಮಗೆ ತಿಳಿಸ್ಕೊಡ್ಬೇಕು. ಯಾಕೆ ಅಂತಂದರೆ ದೇವಸ್ಥ ಶಬ್ದವನ್ನು ದೇವಸ್ಥ ಶಬ್ದದಲ್ಲಿ ವಾಮನನ ಚಿಂತನೆ ಬರಬೇಕು ಅಂತ ಶ್ರೀಮದಾಚಾರ್ಯ ಹೇಳಿದ್ದಾರೆ. ಆ ವಾಮನನ ಕ್ರಿಯೆ ಏನೇನಿತ್ತು ಅವನ ಅವತಾರದಲ್ಲಿ, ಅವನು ಏನೇನು ಕ್ರಿಯೆಯನ್ನು ಮಾಡಿದ್ದ, ಏನೇನು ಕಾರ್ಯವನ್ನು ಮಾಡಿದ್ದ, ಎಂತೆಂಥ ಮಹತ್ತರ ಕಾರ್ಯವನ್ನು ಮಾಡಿದ್ದ, ಆ ಕಾರ್ಯವನ್ನು ಮಾಡೋದರ ಮೂಲಕ ಜಗತ್ತಿಗೆ ಎಂತೆಂಥ ಸಂದೇಶವನ್ನು ವಾಮನದೇವರು ಅವತಾರದಲ್ಲಿ ಕೊಟ್ಟರು ಎನ್ನೋದನ್ನು ಇದು ಬಹಳ ದೊಡ್ಡ ಸವಿಸ್ತಾರವಾದ ವಿಷಯ. ಅದು ಇದು ಮುಂದುವರೆದ ಭಾಗವಾಗಿ ನಾಳೆ ಈ ಒಂದು ವಾಮನಾವತಾರದ ಒಂದು ದಿಗ್ದರ್ಶನವನ್ನು ಮಾಡಿಸಲಿಕ್ಕೆ ಪ್ರಯತ್ನ ಪಡ್ತೀನಿ. ಇದು ಮುಂದುವರೆದ ಭಾಗವಾಗಿ ನಾಳೆ ಮುಂದುವರಿಯುತ್ತದೆ. ಶ್ರೀಕೃಷ್ಣ ಅರ್ಪಣ ಮಸ್ತು.